ಅಧಿಕ ಬೆಲೆಗೆ ಔಷಧಿ ಮಾರಾಟ, ಮೆಡಿಕಲ್ ಶಾಪ್ ಸೀಸ್. ಎಂಆರ್ಪಿ ಬೆಲೆಗಿಂತ ಅಧಿಕ ಬೆಲೆಗೆ ಬ್ಲಡ್ ಕಲೆಕ್ಷನ್ ಟ್ಯೂಬ್ ಮಾರಾಟ ಮಾಡಿದ ಮೆಡಿಕಲ್ ಅಂಡ್ ಜನರಲ್ ಸ್ಟೋರ್ ಅನ್ನ ಸೀಸ್ ಮಾಡಿರುವ ಘಟನೆ Chintamani ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿ ನಡೆದಿದೆ. Chintamani ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿ ಇರುವ Rohini medical and general store ನಿಗದಿತ ದರಕ್ಕಿಂತ ಹೆಚ್ಚು ದರದಲ್ಲಿ ಔಷಧ ಮಾರಾಟ ಮಾಡುತ್ತಿದ್ದಾರೆ ಎಂಬ ದೂರಿನ ಆಧಾರದ ಮೇಲೆ ಸಹಾಯಕ ಔಷಧ ನಿಯಂತ್ರಕರು ಹಾಗೂ ಪರವಾನಗಿ ಪ್ರಾಧಿಕಾರಿಗಳಾದ ಬಿಎನ್ ಸವಿತಾ ಅವರು ಮೆಡಿಕಲ್ ಸ್ಟೋರ್ಗೆ ಬೀಗ ಜಡಿದು ಪರವಾನಗಿಯನ್ನ ಅಮಾನತು ಮಾಡಿದ್ದಾರೆ. ಗ್ರಾಮದ ಪ್ರತಿಯೊಬ್ಬರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಒಂದರಂದು ಮೆಡಿಕಲ್ನಲ್ಲಿ ಬ್ಲಡ್ ಕಲೆಕ್ಷನ್ ಟ್ಯೂಬ್ ಖರೀದಿಸಿದ್ರು. ಎಂಆರ್ಪಿ ಕೇವಲ ಎರಡು ರೂಪಾಯಿ ಎಂಬತ್ತು ಪೈಸೆ ಇರಬೇಕಾದ್ರೂ ಅದನ್ನ ರು ಐವತ್ತ ಐದಕ್ಕೆ ಮಾರಾಟ ಮಾಡಿದ ಆರೋಪದ ಮೇಲೆ ದೂರು ನೀಡಿದ್ರು. ಈ ದೂರು ಪರಿಶೀಲಿಸಿದ ಅಧಿಕಾರಿಗಳು ಮಾರಾಟ ಬಿಲ್ಲನ್ನ ಮತ್ತು ರಿಜಿಸ್ಟರ್ಗಳು ಪೂರಕವಾಗಿಲ್ಲ, ವೈದ್ಯ ಮತ್ತು ರೋಗಿಯ ವಿಳಾಸದ ದಾಖಲಾತಿ ಇಲ್ಲ ಹಾಗೂ ಸರಿಯಾದ ಬಿಲ್ ವಿತರಣೆ ನೀಡಿಲ್ಲವೆಂಬ ಕಾರಣಗಳಿಂದ ಸೀಸ್ ಮಾಡಲಾಗಿದೆ. ಮೆಡಿಕಲ್ ಸ್ಟೋರ್ ಮಾಲೀಕರು ಔಷಧ ಮತ್ತು ಸೌಂದರ್ಯ ವಸ್ತುಗಳ ನಿಯಮ ಮೆಡಿಕಲ್ ಸ್ಟೋರ್ ಮಾಲೀಕರು ಔಷಧ ಮತ್ತು ಸೌಂದರ್ಯ ವಸ್ತುಗಳ ನಿಯಮ ಸಾವಿರದ ಒಂಬೈನೂರ ನಲವತ್ತ ಐದರ ನಿಯಮ ಅರವತ್ತೈದನ್ನ ಉಲ್ಲಂಘಿಸಿರುವುದು ದೃಢಪಟ್ಟಿದ್ದ ಪರಿಣಾಮ ಈ ಉಲ್ಲಂಘನೆಯು ಸಾರ್ವಜನಿಕ ಆರೋಗ್ಯಕ್ಕೆ ಅಪಾಯ ಉಂಟು ಮಾಡುವ ಭೀತಿ ಇದ್ದುದರಿಂದ ಮೆಡಿಕಲ್ ಸ್ಟೋರ್ ಪರವಾನಗಿಯನ್ನ ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಯಿತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.